ಹೊಸನಳ್ಳಿ ಸಿದ್ಧಗಾನಹಳ್ಳಿ ಒಂಟೂರು ಮುಗಿಸಿದ್ದೀವಿ ಸೊ ಸಿದ್ಧಗಾನಹಳ್ಳಿಯಲ್ಲಿ ಬಸ್ ಬರ್ತಿಲ್ಲ ಅಂತ ಹೇಳಿದ್ರೆ ಇವತ್ತಿಂದ ಬಸ್ ತರಿಸೋ ವ್ಯವಸ್ಥೆ ಮಾಡಿದ್ದೀನಿ ಒಂದು ಅರವತ್ತು ವರ್ಷದ ಕೊಠಡಿ ಶಿಥಿಲಗೊಂಡಿತ್ತು ಪಿ ಡಬ್ಲ್ಯೂ ಡಿಯಿಂದ ಇವತ್ತಿನ ರಿಪೋರ್ಟ್ ಕೇಳಿದ್ದೀನಿ ನಾಳೆ ಕೊಡ್ತಾರೆ ಅಲ್ಲೊಂದು ಶಾಲಾ ಕೊಠಡಿ ಕಟ್ಟಿಸ್ತೀನಿ ಮತ್ತು ಈ ಮೂರು ಹಳ್ಳಿಗೂ ವಾಟರ್ ಫಿಲ್ಟರ್ ಇಲ್ಲ ರಾಮಪಟ್ಟಣಕ್ಕೆ ಹೋಗಬೇಕಾಗಿತ್ತು ಈಗ ಇವೆರಡ ಹಳ್ಳಿಗಳ ನಡುವೆ ನಾಗ್ಸಾನಹಳ್ಳಿಲಿ ವಾಟರ್ ಫಿಲ್ಟರ್ ಹಾಕಿಸ್ತಾ ಇದ್ದೀನಿ ಸಿದ್ಧಗಾನಹಳ್ಳಿಗೆ ಬಸ್ಗೆ ರಿವರ್ಸ್ ಅಂದರೆ ತಿರ್ಸ್ಕೊಂಡು ಜಾಗ ಇರಲಿಲ್ಲ ಸೊ ಆದರೆ ಮಕ್ಕಳು ಅಷ್ಟು ದೂರ ನಡೀತಿದ್ರು ಅದೊಂದು ಆಯಿತು ಈಗ ಒನ್ ಟೂರಲ್ಲಿ ಒಂದು ಹದಿನೈದು ಲಕ್ಷ ವೆಚ್ಚದ ಕಾಮಗಾರಿ ಕೇಳಿದ್ದಾರೆ ಅದನ್ನು ಇಮಿಡಿಯೇಟಾಗಿ ಹಾಕ್ತೀನಿ ಒಂದು ಮೂರು ಜನ ಮಕ್ಕಳು ಹಾಸ್ಟೆಲ್ಗೆ ಹೋಗಬೇಕು ಅಂತ ಹೇಳಿದ್ದಾರೆ ಈಗ ಇಮಿಡಿಯೇಟಾಗಿ ನಾಳೆ ಒಬ್ಬ ಹುಡುಗನ್ನ ಸೇರಿಸ್ತಾ ಇದ್ದೀನಿ ಇನ್ನಿಬ್ಬರನ್ನ ನೆಕ್ಸ್ಟ್ ಜೂನಲ್ಲಿ ಸೇರಿಸ್ತೀನಿ ಇವತ್ತಿಗೆ ಹಳ್ಳಿ ಆಯಿತು ನಮ್ಮೂರಿಗೆ ನಮ್ಮ ಶಾಸಕನ

ಅದೇ <ihaz> ಮಾಮೂಲ <violin beeping warfare> ಎಷ್ಟಿದೆ ರೇಟು ರೇಟ್ ಎಷ್ಟಿದೆ ನಾವು ಯಾರು ಓಡಬೇಕು ಅನ್ನೋದು ದುಡ್ಡು ಜನರ ಮುಂದೆ ಹೇಳಿ ಮತ್ತೆ ನೋಡು ಯಜಮಾನ ಗವರ್ಮೆಂಟ್ ಕ್ಯಾಬಿನೆಟ್ ತಿರುಗಲ್ಲ ಅದೇ ಶಾನ ಚಾನೇಟ್ ಅಜ್ಮೆ ಅದೇ ಹೋಗ್ ಅಂಡರ್ಸ್ಟ್ಯಾಂಡಿಂಗ್ ಕಾವಲ್ ಸಿಟ್ಟೆ ನಾನು ನೇ ಪ್ಯಾರ ಇದು ಮೂವೇಸ್ತಾನ ಅಕ್ವಜಿಷನ್ ದಾನ್ಕ ಪರಿಹಾರ ಅದಾಂತಿನ ಟೈಮ್ ತೀಸ್ಕೊ

ಬಟ್ ಅದೇ ಮೂಸೇಸ್ತ ಎನ್ನಾಳ್ ಅತಿ ನೆನಸಾರ ಕಾಣ್ ಅವರು ಕುಮ್ಮ ಊರೋಳಿಗೆ ಪ್ರತಿ ಮನಸ್ಸು ಮನಸ್ಪೂರ್ತಿ ಮನಸ್ಫೂರ್ತಿ ಅಲ್ಲ మొత్తం గిడిచి నీకేమన్నా ట్రబల్స్ సబ్ ఇన్స్పెక్టర్ సార్ మేమంతా ఉన్నాం కదా మేమే వచ్చి